ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ಇವತ್ತಿನ ದಿವಸ ನಾನು ಒಂದು ಆರೋಗ್ಯಕರವಾದಂಥ ಮತ್ತು ರುಚಿಯಾದಂಥ ಒಂದು ರೆಸಿಪಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳಕತ್ತೀನಿ. ನಾನು ಆದಷ್ಟು ನನ್ನ ಚಾನಲ್ದೊಳಗೆ ಆರೋಗ್ಯಕರವಾದಂಥ ಮತ್ತು ರುಚಿಯಾದಂಥ ರೆಸಿಪಿಗಳನ್ನ ಶೇರ್ ಮಾಡ್ಕೊತಿರ್ತೀನಿ. ಇದು ಕೂಡ ಅದರಲ್ಲೊಂದು ಅಂತ ನಾನು ತಿಳ್ಕೊಬೋದು. ಇದನ್ನು ನೀವು ಒಂದ್ಸಲ ಮಾಡಿದ್ರಿ ಅಂತಂದೆ ಅಂದ್ರೆ ಮನೆಯೊಳಗೆ ಎಲ್ಲರೂ ಮತ್ತೆ ಮತ್ತೆ ಕೇಳೋದಂತೂ ಗ್ಯಾರಂಟಿ, ಅಷ್ಟೊಂದು ರುಚಿಯಾಗಿರ್ತೈತಿ. ಹಾಗಿದ್ರೆ ಈ ರೆಸಿಪಿ ಯಾವುದು, ಈ ರೆಸಿಪಿ ಹೆಸರೇನು ಅಂತಂದೇಳಿ ನೀವು ತಿಳ್ಕೊಬೇಕು ಅಂತಂದೆ ಅಂದ್ರೆ ನನ್ನ ರೆಸಿಪಿಯನ್ನು ನೀವು ಪೂರ್ತಿಯಾಗಿ ಸ್ವಲ್ಪನೂ ಸ್ಕಿಪ್ ಮಾಡ್ಲಾರ್ದಂಗೆ ನೋಡಬೇಕು. ಬರೀ ಹಂಗಿದ್ರೆ ಈ ರೆಸಿಪಿ ಹೆಂಗೆ ಮಾಡೋದು, ಇದಕ್ಕೆ ಏನೇನು ಸಾಮಾನು ಬೇಕಾಗ್ತವೆ ಅಂತೇಳಿ ನೋಡ್ಕೊಂಡು ಬರೋಣಂತ. ಮೊದಲಿಗೆ ನಾನಿಲ್ಲಿ ಒಂದು ಕಪ್ಪನಷ್ಟು ಗೋಧಿ ಹಿಟ್ಟನ್ನು ತೊಗೊಂಡಿನಿ, ಮತ್ತು ಅರ್ಧ ಕಪ್ಪನಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡಿನಿ, ಮತ್ತೊಂದು ಅರ್ಧ ಕಪ್ಪನಷ್ಟು ಚಿರೋಟಿ ರವೆಯನ್ನು ತೊಗೊಂಡಿನಿ, ಮತ್ತು ಒಂದು ನಾಲ್ಕರಿಂದ ಐದು ಸ್ಪೂನಷ್ಟು ನಾನಿಲ್ಲಿ ಕಡಲೆಬೇಳೆ ಹಿಟ್ಟನ್ನು ತೊಗೊಂಡಿನಿ. ಇಷ್ಟು ಸಾಮಾನುಗಳು ಇದಕ್ಕೆ ಬೇಕಾಗ್ತಾವೆ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ರಿ. ಮತ್ತೊಂದು ಸ್ವಲ್ಪ ಜೀರಿಗೆ ಪುಡಿಯನ್ನು ಸೇರಿಸ್ಕೊಂಡಿನಿ. ಜೀರಿಗೆ ಸ್ವಲ್ಪ ಡೈಜೆಷನ್ ಆಕೈತಿ ಮತ್ತು ಆರೋಗ್ಯಕ್ಕೂ ಕೂಡ ಜೀರಿಗೆ ಪುಡಿ ಒಳ್ಳೇದಲ್ಲ. ಇದನ್ನೆಲ್ಲ ಚಲೋ ತನಕ ಮಿಕ್ಸ್ ಮಾಡ್ಕೊಳ್ರಿ. ನೀವು ಯಾವುದಾದ್ರೂ ಒಂದು ಅಳತೆ ಕಪ್ಪನ್ನು ತೊಗೊಳ್ರಿ, ಅದ ಪ್ರಕಾರ ನಾನು ಹೇಳಿದ್ನಲ್ಲ ಅದೇ ಪ್ರಕಾರ ಎಲ್ಲನೂ ಸೇರಿಸ್ಕೊಳ್ರಿ. ಸೇರಿಸ್ಕೊಂಡು ಚಲೋ ತನಕ ಮಿಕ್ಸ್ ಮಾಡಿಕೊಂಡು ಇದನ್ನು ನಾ ಹೇಳಿದ್ನೆಲ್ಲ, ನೀವು ತಾಲಿಪಟ್ಟು ಬೇಕಂದ್ರೆ ಸ್ವಲ್ಪ ಗಟ್ಟಿಯಾಗಿ ನಾದ್ಕೊಳ್ರಿ. ಇಲ್ಲ ನಮಗೆ ದೋಸೆ ಥರ ಹಾಕ್ಕೊತೀನಿ ಅಂತಂದೆ ಅಂದ್ರೆ ನಾನು ಇವತ್ತಿನ ದಿವಸ ದೋಸೆ ಥರ ನಿಮ್ಗೆ ಮಾಡ್ಕೊಂಡು ತೋರಿಸ್ತೀನಿ, ಸ್ವಲ್ಪ ಅಳಕಾಗಿ ಮಾಡ್ಕೊಳ್ರಿ. ಈಗ ನೋಡಿರಿ, ನಾನು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಚಲೋ ತನಕ ನಾನೊಂದು ಸ್ವಲ್ಪ ದೋಸೆ ಹದಕ್ಕೆ ಇದನ್ನು ಮಾಡ್ಕೊತೀನಿ ನೋಡಿರಿ. ಈ ರೀತಿ ನೀರನ್ನು ಹಾಕ್ಕೊಂಡು ಚಲೋ ತನಕ ಇದನ್ನು ಗಂಟು ಗಂಟಾಗಿರಬಾರ್ದು, ಯಾಕಂದ್ರೆ ಇದ್ರೊಳಗೆ ಸ್ವಲ್ಪ ಗೋಧಿ ಹಿಟ್ಟು ಕೂಡ ಇರುತ್ತಲ್ಲ, ಗಂಟು ಗಂಟಾಗಿರಬಾರ್ದು. ಚಲೋ ತನಕ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಕೈಯಿಂದನಾದರೂ ಮಾಡ್ಕೊಳ್ರಿ, ಇಲ್ಲ ಒಂದು ಸ್ಪೂನ್ ತೊಗೊಂಡು ಅದರಿಂದ ಬೇಕಾದ್ರೂ ಮಾಡ್ಕೊಳ್ರಿ. ಈ ರೀತಿ ಒಂದು ಸ್ವಲ್ಪ ಗಟ್ಟಿಯಾಗಿ ನಾನು ಇದನ್ನು ಮಾಡಿಟ್ಟೇನಿ. ಇನ್ನು ಇದರೊಂದು ಹದಿನೈದು ಇಪ್ಪತ್ತು ನಿಮಿಷ ನೆನೆಯೋದಕ್ಕೆ ಬಿಟ್ಬಿಡ್ರಿ, ಯಾಕಂದ್ರೆ ಚಿರೋಟಿ ರವೆ ಇರ್ತೈತಲ್ರಿ, ಸ್ವಲ್ಪ ನೆಂದ್ರೆ ಚಲೋ ಆಕೈತಿ. ಮತ್ತು ಒಂದು ಪಾತ್ರೆ ಇಟ್ಕೊಂಡಿನಿ, ಇದಕ್ಕೊಂದು ಎರಡರಿಂದ ಮೂರು ಚಮಚದಷ್ಟು ಎಣ್ಣೆಯನ್ನು ಹಾಕ್ಕೊಳ್ರಿ. ಮತ್ತೊಂದು ಸ್ವಲ್ಪ ಜೀರಿಗೆ ಮತ್ತು ಒಂದು ಸ್ವಲ್ಪ ಸಾಸಿವೆ ಹಾಕ್ಕೊಳ್ರಿ. ಅದೊಂದು ಸ್ವಲ್ಪ ಚಟಪಟ ಸಿಡಿಯಾಗತೈತಿ ಅಂದ ತಕ್ಷಣ ನೀವು ಇದಕ್ಕೊಂದು ಸ್ವಲ್ಪ ಕರಿಬೇವನ್ನು ಕೂಡ ಸೇರಿಸ್ಕೊಳ್ರಿ. ಈಗ ಕರಿಬೇವೆಲ್ಲ ಸಿಡಿಯಾಕತೈತಿ ಅಂದ್ಕೊಳ್ಳಿ, ನಾನಿಲ್ಲಿ ಒಂದು ಚಮಚದಷ್ಟು ಹಸಿ ಖಾರನ ಹಾಕ್ಕೊಂಡಿನಿ. ನಾವು ಹಸಿ ಖಾರ ಅಂತಂದೆ ಅಂದರೆ ಇದಕ್ಕೆ ಜೀರಿಗೆ, ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ, ಅಲ್ಲ ಎಲ್ಲನೂ ಸೇರಿಸಿನೇ ನಾವು ಹಸಿ ಖಾರ ಮಾಡಿಟ್ಕೊಂಡಿರ್ತೀವಿ ರೀ. ನಿಮ್ಮ ಮನೆಗೆ ಈ ಥರ ಹಸಿ ಖಾರ ಇರಲಿಲ್ಲಪ್ಪ ಅಂತಂದ್ರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ರಿ. ಮೇಲೆ ಒಂದು ಸ್ವಲ್ಪ ಸಣ್ಣಗೆ ಹಸಿಮೆಣ್ಸಿನ್ಕಾಯಿನ ಕಟ್ ಮಾಡಿ ಹಾಕ್ಕೊಳ್ರಿ. ಈ ರೀತಿ ಬೇಕಾದರೂ ಮಾಡ್ಕೋಬೋದು, ಇಲ್ಲ ಹಸಿ ಖಾರ ಇದ್ದರೆ ಡೈರೆಕ್ಟಾಗಿ ಅದನ್ನು ಬೇಕಾದ್ರೂ ಹಾಕ್ಕೋಬೋದು. ಹಾಕ್ಕೊಂಡು ಇದನ್ನು ಎಣ್ಣೆಯೊಳಗೆ ಚಲೋ ತಂಗ ಕರಿಬೇಕ್ರಿ. ಕರಿದಾದ ನಂತರ ಈಗ ನಾನು ಒಂದು ಉಳ್ಳಾಗಡ್ಡಿನ ಸಣ್ಣಾಗಿ ಕಟ್ ಮಾಡಿಟ್ಕೊಂಡಿದ್ದೆ. ಈಗ ಕಟ್ ಮಾಡ್ಕೊಂಡಿರುವಂಥ ಉಳ್ಳಾಗಡ್ಡಿನ ಹಾಕ್ಕೊತೀನಿ. ಮತ್ತು ಒಂದು ಕ್ಯಾಪ್ಸಿಕಮ್ ಕೂಡ ಸಣ್ಣಾಗಿ ಕಟ್ ಮಾಡಿಟ್ಕೊಂಡಿದ್ದೆ, ಮತ್ತು ಒಂದು ಕ್ಯಾರೆಟನ್ನು ತುರಿದಿಟ್ಕೊಂಡಿದ್ದೆ. ಇದನ್ನೆಲ್ಲ ಸೇರಿಸ್ಕೊಂಡು ಸ್ವಲ್ಪ ಎಣ್ಣೆಯೊಳಗೆ ಫ್ರೈ ಮಾಡ್ಕೊಳ್ರಿ. ಜಾಸ್ತಿ ಏನಿದ್ದು ಎಣ್ಣೆ ಬೇಯಬೇಕು ಅಂತ ಏನಿಲ್ಲ, ಆದ್ರೆ ಎಲ್ಲ ಚಲೋ ತಂಗ ಎಣ್ಣೆಯೊಳಗೆ ಫ್ರೈ ಆಗಬೇಕು. ಆ ರೀತಿಯಾಗಿ ಇದನ್ನು ಚಲೋ ತಂಗ ಫ್ರೈ ಮಾಡ್ಕೊಳ್ರಿ.
ಈಗ ನಾನು ಒಂದು ಕಟ್ಟಿನಷ್ಟು ಮೆಂತ್ಯ ಪಲ್ಯನ ಎಲ್ಲ ತೊಳೆದು ಸೋಸಿ ಮತ್ತು ಸಣ್ಣಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ಈಗ ಒಂದು ಕಟ್ಟಿನಷ್ಟು ಮೆಂತ್ಯ ಪಲ್ಯನ ನಾನು ಇದಕ್ಕೆ ಸೇರಿಸ್ಕೊತೀನಿ. ಮೆಂತ್ಯ ಪಲ್ಯ ಸೇರಿಸ್ಕೊಳ್ಳೋದ್ರಿಂದ ಈ ರೆಸಿಪಿ ಎಷ್ಟು ಚಲೋ ಆಕೈತಲ್ರಿ, ಎಷ್ಟು ಟೇಸ್ಟಿ ಆಗುತ್ತಂದ್ರೆ ಭಾಳ ಟೇಸ್ಟಿ ಆಗುತ್ತೆ. ಖಂಡಿತವಾಗ್ಲೂ ನೀವು ಇದನ್ನ ಒಂದ್ಸಲ ಟ್ರೈ ಮಾಡಲೇಬೇಕು. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊತೀನಿ. ಆಮೇಲೆ ಲಾಸ್ಟಿಗೆ ಒಂದು ಸ್ವಲ್ಪ ಟೊಮೆಟೊ, ಒಂದು ಟೊಮೆಟೊ ಹಣ್ಣನ್ನು ಸಣ್ಣಗೆ ಕಟ್ ಮಾಡಿಕೊಂಡು ಹಾಕ್ಕೊಳ್ರಿ. ಇದು ಜಾಸ್ತಿ ಬೇಯಬೇಕು ಅಂತೇನಿಲ್ಲ, ಎಲ್ಲನೂ ಒಂದು ಸ್ವಲ್ಪ ಬೆಂದರೆ ಸಾಕು ನೋಡಿರಿ. ಈ ರೀತಿಯಾಗಿ ಒಂದು ಸ್ವಲ್ಪ ಬೆಂದ್ಬಿಟ್ರೆ ಸಾಕು, ಜಾಸ್ತಿ ಮೆತ್ತಗಾಗಬೇಕಂತೇಳೇನಿಲ್ಲ. ಇದು ಒಂದು ಸ್ವಲ್ಪ ಅಂದರೆ ಸ್ವಲ್ಪ ಹಸಿ ಹಸಿ ಇರ್ತೈತಲ್ಲ, ಅದು ಹಸಿ ಹೋಗಬೇಕು ಅಷ್ಟು ಸಾಕು, ಜಾಸ್ತಿ ಬೇಯಿಸ್ಕೊಳೋದಕ್ಕೆ ಹೋಗ್ಬೇಡ್ರಿ. ಮತ್ತು ಮೇಲೆ ಒಂದು ಸ್ವಲ್ಪ ಕೊತ್ತಂಬರಿಯನ್ನು ಹಾಕ್ಕೊಂಡ್ಬಿಡ್ತೀನಿ ನೋಡಿರಿ. ಈ ರೀತಿಯಾಗಿ ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡು ಇದನ್ನು ಇಳಿಸಿ ಇಟ್ಕೊಂಡ್ಬಿಡ್ರಿ. ಅಂದರೆ ಸ್ವಲ್ಪ ಮೆಂತ್ಯ ಪಲ್ಯ ಸ್ವಲ್ಪ ಕಹಿ ಇರ್ತೈತಲ್ರಿ, ಈ ರೀತಿ ನೀವು ಹುರಿದು ಅಥವಾ ಬೇಯಿಸಿ ಮಾಡಿದ್ರಿ ಅಂದ್ರೆ ಭಾಳ ರುಚಿಯಾಗೈತಿ. ಈಗ ನಾನು ಆಗಲೇ ಹಿಟ್ಟೆಲ್ಲ ನಾದಿಟ್ಟಿದ್ನಲ್ಲ, ಅದಕ್ಕೆ ಇದನ್ನು ಸೇರಿಸ್ಕೊಳ್ರಿ. ಸೇರಿಸ್ಕೊಂಡು ಎಲ್ಲನೂ ಚಲೋ ತಂಗ ಕಲಿಸ್ಕೊಳ್ರಿ. ಈ ರೀತಿ ಮಾಡೋದ್ರಿಂದ ಈ ರೆಸಿಪಿ ಎಷ್ಟು ಚಲೋ ಆಕೈತಿ ಅಂದ್ರೆ ಅಷ್ಟು ರುಚಿ ಆಕೈತಿ ನೋಡ್ರಿ. ಈಗ ಎಲ್ಲನೂ ಸೇರಿಸ್ಕೊಳ್ರಿ ಚಲೋ ತಂಗ ನೋಡಿರಿ. ಈ ರೀತಿ ಚಲೋ ತಂಗ ಸೇರಿಸ್ಕೊಳ್ರಿ. ನೀವು ತಾಲಿಪಟ್ಟಿನ ಹದಕ್ಕೆ ಮಾಡ್ಕೋಬೇಕು ಅಂತಂದೆ ಅಂದ್ರೆ ಇದು ಹಿಟ್ಟು ಇರ್ತೈತಲ್ರಿ, ಡ್ರೈ ಇರ್ತೈತಲ್ಲ ಹಿಟ್ಟು, ಅದಕ್ಕೆ ಇದನ್ನೆಲ್ಲ ಬೇಯಿಸಿರುವಂಥ ತರಕಾರಿ ಸೇರಿಸ್ಕೊಂಡು ಸ್ವಲ್ಪ ಹಿಟ್ಟನ್ನು ಮೆತ್ತಗೆ ನೀವು ಚಪಾತಿ ಹಿಟ್ಟಿನ ಹದಕ್ಕೆ ನಾದ್ಕೊಂಡು ತಾಲಿಪೆಟ್ಕತ್ತೆ ಇದನ್ನು ತಟ್ಕೊಂಡು ಬೇಕಾದರೂ ತಿನ್ಬೋದು, ಇಲ್ಲ ದೋಸೆ ಥರ ಇದನ್ನು ಹಾಕ್ಕೊಂಡು ಬೇಕಾದರೂ ತಿನ್ಬೋದು. ಇದು ನಿಮ್ಮ ಇಷ್ಟ, ನೀವು ಯಾ ಎರಡೂ ಥರನೂ ಮಾಡ್ಕೊಳಕ್ಕೆ ಬರ್ತೈತಿ ಇದು. ಈಗ ನಾನು ಸ್ವಲ್ಪ ದೋಸೆ ಥರ ಮಾಡಿಕೊಂಡು ತಿನ್ನೋದಕ್ಕೆ ನಿಮ್ಮ ಮಾಡೋದಕ್ಕೆ ನೋಡಿ ತೋರ್ಸಾತೀನಿ ನೋಡಿರಿ. ಈಗ ಎಲ್ಲ ಚಲೋ ತಂಗ ಮಿಕ್ಸ್ ಮಾಡ್ಕೊಂಡಿನಿ. ಒಂಚೂರು ಸಕ್ಕರೆ ಸೇರಿಸ್ಕೊಳ್ರಿ, ಒಂದು ಅರ್ಧ ಸ್ಪೂನಷ್ಟು ಸಕ್ಕರೆ ಸೇರಿಸ್ಕೊಳ್ರಿ, ಅಂದ್ರೆ ಕಲರ್ ಚಂದ ಬರ್ತೈತಿ ಇದ್ರದ್ದು. ಅದಕ್ಕೋಸ್ಕರ ನಾನು ಸಕ್ಕರೆ ಸೇರಿಸ್ಕೊಂಡೀನಿ. ಈಗ ಒಂದು ಹಂಚು ಕಾಯಿಸ್ಕೊಂಡೀನಿ, ಅದಕ್ಕೊಂದು ಸ್ವಲ್ಪ ಎಣ್ಣೆಯನ್ನು ಸವರ್ಕೊಳ್ರಿ. ಆಮೇಲೆ ಇದು ಸಣ್ಣದ ಹಾಕ್ಬೇಕಂತೇನಿಲ್ಲ ರೀ, ದೊಡ್ಡದು ಕೂಡ ಬರ್ತೈತಿ. ನಾನೆಲ್ಲ ಸ್ವಲ್ಪ ಉತ್ತಪ್ಪ ಥರ ಮಾಡ್ಕೊಂಡೀನಿ. ಈಗ ಮೇಲೆಲ್ಲ ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ನಿಮ್ಗೆ ಯಾವ್ದು ಬೇಕೋ ಅದನ್ನು ಸೇರಿಸ್ಕೊಳ್ರಿ. ಆಮೇಲೆ ಸಣ್ಣ ಸ್ವಲ್ಪ ಸಣ್ಣ ಉರಿ ಇಟ್ಕೊಂಡು ಬೇಯಿಸ್ಕೊಳ್ರಿ ಸ್ಟಾರ್ಟಿಂಗ್. ಅದು ಒಂದು ಕಡೆ ಎಲ್ಲ ಬೆಂದಾದಮೇಲೆ ತಿರುಗಿಸಾಕೊಳ್ರಿ. ಮತ್ತು ಒಂದು ಸ್ವಲ್ಪ ಮೇಲೆ ಎಣ್ಣೆ ಅಥವಾ ತುಪ್ಪನ ಸೇರಿಸ್ಕೊಳ್ರಿ. ಸೇರಿಸ್ಕೊಂಡು ಎರಡೂ ಕಡೆ ಚೆಂದಾಗಿ ಬೆಂದಿರ್ತೈತಿ. ಆಮೇಲೆ ನೀವು ಇದನ್ನು ತಕ್ಕೋಬೋದು. ಭಾಳ ಅಂದ್ರೆ ಭಾಳ ಮಸ್ತ್ ಸಾಫ್ಟ್ ಅಂದ್ರೆ ಸಾಫ್ಟ್ ಆಗಿರ್ತೈತಿ ರೀ, ಅಷ್ಟು ರುಚಿಯಾಗಿರ್ತೈತಿ ನೋಡಿರಿ. ಈಗ ನೋಡಿರಿ ಕಲರ್ ಕೂಡ ಎಷ್ಟು ಚಂದ ಬಂದೈತಿ ಇದ್ರದ್ದು. ಸ್ವಲ್ಪ ಸಕ್ಕರೆ ಹಾಕಿದರೆ ಕಲರ್ ಹಿಂಗೆ ಚಂದ ಬರ್ತೈತಿ ನೋಡಿರಿ. ಈಗ ಇನ್ನೊಂದು ನಿಮ್ಗೆ ಹಾಕಿ ತೋರಿಸ್ತೀನಿ ನೋಡಿರಿ. ಇದ್ರ ಮೇಲೆ ನಾನು ಒಂದು ಸ್ವಲ್ಪ ಎಳ್ಳನ್ನು ಉದುರಿಸ್ಕೊಂಡೀನಿ. ನೀವು ಬೇಕಂದ್ರೆ ಉದುರಿಸ್ಕೋಬೋದು, ಬೇಡ ಅಂದ್ರೆ ಹಂಗನೂ ತಿನ್ಬೋದು. ಎಳ್ಳು ಕೂಡ ಆರೋಗ್ಯಕ್ಕೆ ಚಲೋನಲ್ರಿ, ಅದಕ್ಕೆ ನಾನು ಒಂದು ಸ್ವಲ್ಪ ಎಳ್ಳನ್ನು ಸೇರಿಸಿ ಇದ್ರ ಮೇಲೆ ಉದುರಿಸ್ಕೊಂಡೀನಿ. ನೋಡಿದ್ರಲ್ಲ ನಮ್ಮದು ರುಚಿ ರುಚಿಯಾದಂಥ ಬೆಳಗಿನ ನಾಷ್ಟ ಮತ್ತು ಆರೋಗ್ಯಕರವಾದಂಥ ಒಂದು ರೆಸಿಪಿ ರೆಡಿ ಮಾಡಿಸಿ ಕೊಟ್ಟೇನಿ ನಿಮಗೆಲ್ಲ. ಭಾಳ ರುಚಿಯಾಗಿರ್ತೈತಿ. ನೀವು ಕೂಡ ಇದನ್ನ ಟ್ರೈ ಮಾಡಿರಿ ಮತ್ತು ಹೆಂಗಾಗೈತೆ ಅಂತೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತು ನಿಮ್ಮ ಫ್ರೆಂಡ್ಸ್ ಜೊತೆಗೂ ನಮ್ಮದು ರೆಸಿಪಿನ ಶೇರ್ ಮಾಡಿಕೊಳ್ರಿ. ಈಗ ಇದು ನೋಡಿರಿ ಆರಿದ್ಯ, ಇದು ಆರ್ತಪ್ಪ ಅಂದ್ರೆ ಇದನ್ನು ಮೊಸರು ಜೊತೆಗೆ ತಿನ್ಬೋದು, ಬಿಸಿ ಬಿಸಿ ಇದ್ದಾಗ ಬೆಣ್ಣೆ ಜೊತೆಗೆ ತಿನ್ಬೋದು, ಅಷ್ಟು ಮಸ್ತ್ ಆಕೈತ್ರಿ. ಇದಕ್ಕೆ ಬೇರೆ ಏನೂ ಬೇಕಾಗೋದಿಲ್ಲ ನೋಡಿರಿ. ಇದ್ರೊಳಗೆ ನಾವೆಲ್ಲ ಹಾಕಿರ್ತೀವಲ್ರಿ, ಉಪ್ಪು ಖಾರ ತರಕಾರಿ ಎಲ್ಲ ಹಾಕಿರ್ತೀವಲ್ಲ, ಇದಕ್ಕೆ ಏನು ಬೇಕನ್ಸೋದಿಲ್ಲ. ಸ್ವಲ್ಪ ಮೊಸರೊಳಗೆ ಒಂಚೂರು ಉಪ್ಪು ಖಾರ ಸ್ವಲ್ಪ ಸಕ್ಕರೆ ಹಾಕ್ಕೊಂಡ್ರಿ ಅಂದ್ರೆ ಭಾಳ ರುಚಿ ಆಕೈತಿ. ಮತ್ತು ಬೆಣ್ಣೆ ಜೊತೆಗಂತೂ ಕೇಳೋದು ಕೇಳೋದ ಬ್ಯಾಡ್ರಿ, ಅಷ್ಟು ರುಚಿ ಆಕೈತಿ ಬೆಣ್ಣೆ ಜೊತೆಗೆ ತಿಂದ್ರಂತೂ.
ನೋಡಿದ್ರಲ್ಲ ಫ್ರೆಂಡ್ಸ್, ನಿಮಗೆಲ್ಲ ನಂದು ರೆಸಿಪಿ ಇಷ್ಟ ಆಗಿತ್ತು ಅಂದ್ಕೊಂಡಿನಿ. ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. Thank you.